Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಿ, ನಾನು ಸ್ಯಾಟರ್ಡೆ ಹೋಮ್ ಟೂರ್ನ ಮಾಡಿದ್ದೆ. ಆ ಹೋಮ್ ಟೂರ್ ವಿಡಿಯೋ ಮಾಡಿಕೊಂಡು ಆಮೇಲೆ ನಾನು ಶಾಪ್ಗೆ ಬಂದೆ. ಮತ್ತೊಂದು ಬ್ರೈಡಲ್ makeup ಇತ್ತು, ಅವರು ಇಲ್ಲೇ ಶಾಪ್ಗೆ ಬಂದು ರೆಡಿಯಾಗಿ ಹೋಗ್ತೀವಿ ಅಂತ ಹೇಳಿದರು. ಅದನ್ನು ಇವಾಗ ನಾನು ಮಾಡ್ತಾ ಇರೋದನ್ನು ಒಂದು ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗ್ಸ್ನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಫುಲ್ಲು ಡೀಟೇಲಾಗಿ ವೀಡಿಯೋ ಮಾಡೋದಕ್ಕೆ ವೀಡಿಯೋ ತುಂಬಾ ಲೆಂತಿ ಆಗುತ್ತೆ. ಹಾಗೆ ನನ್ನ ಮೊಬೈಲಲ್ಲಿ ಸ್ವಲ್ಪ ಸ್ಟೋರೇಜ್ ಪ್ರಾಬ್ಲಮ್ ಕೂಡ ಇತ್ತು, ಹಾಗಾಗಿ ಫುಲ್ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ನನಗಿದು ಇನ್ಸ್ಟಾಗ್ರಾಮ್ಗೆ ಮತ್ತು ಶಾರ್ಟ್ಸ್ಗೆ ಅಂದ್ಬಿಟ್ಟು ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೆ, ಅದನ್ನು ನಾನೀಗ ಶೇರ್ ಮಾಡ್ತಾಯಿದ್ದೀನಿ. ಆ ನೈಟ್ ಎಚ್ ಡಿ makeup ನ ಕೇಳಿದರು. ಹಾಗೆ ಜ್ಯುವೆಲರಿ ಕೂಡ ಇದು ನನ್ನ ಹತ್ರನೇ ರೆಂಟಿಗೆ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ, ನನ್ನ ಬ್ರೈಡ್ಸ್ಗೆ ಅಂದ್ಬಿಟ್ಟು. ಅದನ್ನು ಹಾಕಿಸ್ಕೊಂಡು hairstyle ಎಲ್ಲ ಈ ಥರ ಮಾಡಿಸ್ಕೊಂಡು ಅವರು ರೆಡಿಯಾಗಿ ಹೋದರು. ಚೆನ್ನಾಗಿ ಕಾಣಿಸ್ತಿದ್ರು. ಸಿಲ್ವರ್ ಶೇಡಲ್ಲಿ ಸ್ಯಾರಿನ ತೊಗೊಳ್ಳಿ ಅಂತ ಹೇಳಿದ್ದೆ, ಬಟ್ ಅವ್ರಿಗೆ ಸಿಲ್ವರ್ ಶೇಡ್ ಸಿಕ್ಕಿಲ್ಲ ಅನಿಸುತ್ತೆ, ಹಾಗಾಗಿ ಗೋಲ್ಡ್ ಶೇಡಲ್ಲಿ ತೊಗೊಂಡಿದ್ರು. ಇದು ಪರವಾಗಿಲ್ಲ, ಅದು ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಜ್ಯುವೆಲರಿ ಸೆಟ್ಟು ಕೂಡ ಅವ್ರಿಗೆ ಚೆನ್ನಾಗಿ ಮ್ಯಾಚ್ ಆಗಿತ್ತು. ಹೇಗೆ ಅನ್ನಿಸ್ತು makeup ಹೇಗೆ ಬಂದಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ವೀಕೆಂಡು ನನ್ನ ವರ್ಕು ಹೇಗಿತ್ತು, ನಾನು ಏನೇನೆಲ್ಲ ಕೆಲಸ ಮಾಡಿದ್ದೀನಿ ಅಂದ್ಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. makeup ಎಲ್ಲ ಮುಗಿಸಿ ಹಾಗೆ ಇನ್ನೂ ಒಬ್ಬರು ಕಸ್ಟಮರ್ ಇದ್ದರು, ಅವ್ರನ್ನ ಅಟೆಂಡ್ ಮಾಡಿ ಮನೆಗೆ ಬರೋ ಅಷ್ಟರಲ್ಲಿ ಏಯ್ಟ್ ತರ್ಟಿ ಆಗೋಗಿತ್ತು. ಬಂದಮೇಲೆ ನೋಡಿ ಇಲ್ಲಿ ನನ್ನ ಮಕ್ಕಳು ಬಟ್ಟೆ ಮಡಿಸ್ತಾ ಇದ್ದಾರೆ. ಈ ಕೆಲಸ ನನ್ನ ಮಗ್ಳಿಗೆ ಕೊಟ್ಟಿರ್ತೀನಿ, ನಾನು ಫ್ರೀಯಾಗಿದ್ದಾಗ ನಾನೇ ಮಾಡ್ಕೊತೀನಿ, ಇಲ್ಲಾಂದರೆ ಮಗಳು ಮಾಡ್ತಾಳೆ. ಎತ್ಕೊಂಡು ಬಂದು ಬಟ್ಟೆಗಳು ಒಣಗಿರೋ ಬಟ್ಟೆಗಳನ್ನೆಲ್ಲ ಮಡಚಿಡೋ ಕೆಲಸ ಅವಳದು. ನನ್ನ ಮಗ ನಾನು ಮಾಡ್ತೀನಿ ಅಂದರೆ ನಂದು ಮಾತ್ರ ನಾನು ಮಡ್ಚ್ಕೊತೀನಿ ಅಂದ್ಬಿಟ್ಟು ಎಲ್ಲ ಮಡಿಸ್ತಿದ್ದ. ಆಮೇಲೆ ಯಾವ್ದು ಮಡ್ಚೋದಕ್ಕೆ ಬರಲ್ವೋ ಅದನ್ನು ಅವ್ರ ಅಕ್ಕಂಗೆ ಕೊಡ್ತಿದ್ದಾನೆ ನೋಡಿ. ಚೆನ್ನಾಗೇ ಇರ್ತಾರೆ, ಇದ್ದಕ್ಕಿದ್ದಾಗೆ ಕಿತ್ತಾಡ್ತಾರೆ, ಈ ಥರ ಯಾವಾಗಲೂ ಆಗ್ತಾನೆ ಇರುತ್ತೆ.
ಆದಷ್ಟು ಅವರವ್ರ ಕೆಲಸಗಳನ್ನ ಅವರವರೇ ಮಾಡ್ಕೊಳ್ಳೋ ಥರ ಮಕ್ಕಳಿಗೆ ಚಿಕ್ಕದ್ರಿಂದನೇ ಕಲಿಸಿದ್ರೆ ತುಂಬಾ ಒಳ್ಳೆಯದು. ಎಲ್ಲದಕ್ಕೂ ಅವರು ಪೇರೆಂಟ್ಸ್ ಮೇಲೇ ಡಿಪೆಂಡ್ ಆದರೆ ನಮಗೂ ಕಷ್ಟ ಆಗುತ್ತೆ, ಹಾಗೆ ಅವ್ರಿಗೂ ಕೂಡ ಇವಾಗಿಂದನೇ ಸ್ವಲ್ಪ ಜವಾಬ್ದಾರಿ ಎಲ್ಲ ಕಲಿಸಿದ್ರೆ ಒಳ್ಳೆಯದು ಅಂದ್ಬಿಟ್ಟು ಆದಷ್ಟು ಎಷ್ಟು ಮಾಡ್ತಾರೆ ಅಷ್ಟು ಮಾಡಲಿ, ಆಮೇಲೆ ಮಿಕ್ಕಿದ್ದು ನಾನು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವ್ರ ಕೈಲಿ ಮಾಡಿಸ್ತೀನಿ. ಆಯ್ತು, ಊಟ ಎಲ್ಲ ಮಾಡಿ ಮಲ್ಕೊಂಡೀಗ ನೆಕ್ಸ್ಟ್ ಡೇ ಮಾರ್ನಿಂಗು ಮುಹೂರ್ತ makeup ಪಿಗೆ ನಾನು ಚೌಟ್ರಿಗೆ ಹೋಗ್ತಾಯಿದ್ದೀನಿ. ಅವರು ಬರೋದಕ್ಕಾಗಲ್ಲ, ಅಲ್ಲಿಗೆ ಬರಬೇಕು ಅಂತ ಹೇಳಿದರು. ಆ ಕುಣಿಗಲ್ನ ಕೊಲ್ಲಾಪುರದಮ್ಮ ಚೌಟ್ರಿಯಲ್ಲಿ ಮದುವೆ ಇದ್ದಿದ್ದು. ಈಗ ನಾನು ಅಲ್ಲಿಗೆ ಹೋಗ್ತಾಯಿದ್ದೀನಿ. ಅದು ಮುಹೂರ್ತ ಬಂದು ನೈನ್ ನೈನ್ ಫಿಫ್ಟೀನ್ಗೇನೋ ಇತ್ತು. ನಾನು ಒಂದು ಸೆವೆನ್ ಸೆವೆನ್ ತರ್ಟಿ ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದೆ. ಕರೆಕ್ಟ್ ಟೈಮ್ಗೆ ಅವರು ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿದ್ದರು. ನಾನು ಇವಾಗ ಚೌಟ್ರಿಗೆ ಹೋಗ್ತಾಯಿದ್ದೀನಿ ಮುಹೂರ್ತ makeup ನ ಮಾಡೋಕ್ಕೆ ಅಂದ್ಬಿಟ್ಟು. ಅಲ್ಲಿ ಬ್ರೈಡ್ ಒಬ್ಬರೇ ಇದ್ದಿದ್ದರಿಂದ ಸ್ವಲ್ಪ ಬೇಗನೆ ಆಯಿತು. ಆದರೆ ಅಲ್ಲಿ ಎಕ್ಸಾಕ್ಟಾಗಿ ಲೈಟಿಂಗ್ಸ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ವೀಡಿಯೋಸ್ ಎಲ್ಲ ಒಳಗಡೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅವ್ರು ಫುಲ್ ರೆಡಿ ಆದಮೇಲೆ ಹೊರಗಡೆ ಬಂದು ನಾನು ಫೋಟೋಸ್ನ ತಗೊಂಡೆ. ಫೈನಲಾಗಿ ಅವರ ಮುಹೂರ್ತಮ್ ಲುಕ್ಕು ಈ ಥರ ಬಂದಿತ್ತು. ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ನೈಟ್ಗಿಂತ ಮುಹೂರ್ತಮಲ್ಲಿ ಕರಿಬಳೆ ಎಲ್ಲ ಹಾಕಿರ್ತಾರೆ, ಹಾಗೆ ನೈಟ್ ಅರಿಶಿನ ಎಲ್ಲ ಹಚ್ಚಿರ್ತಾರಲ್ಲ, ಇನ್ನೂ ಎಕ್ಸ್ಟ್ರಾ ಆ ಗ್ಲೋ ಬಂದಿರುತ್ತೆ. ಅಂದರೆ ಮದುವೆ ಹೆಣ್ಣಿನ ಕಳೆ ಬರೋದು ಮುಹೂರ್ತ makeup ನಲ್ಲೇ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ. makeup ಎಲ್ಲ ಮುಗಿಸಿ ಮನೆಗೆ ಬಂದೆ. ಮನೆಗೆ ಬರೋ ಅಷ್ಟರಲ್ಲಿ ಇವತ್ತು ಮನೆಯವರ ಕೈಯಿಂದ ಚಿಕನ್ ಬಿರಿಯಾನಿ ರೆಡಿಯಾಗಿತ್ತು. ಬೆಳಗ್ಗೆ ಬೇಗ ಹೋಗಿದ್ರಿಂದ ನಾನು ತಿಂಡಿ ಎಲ್ಲ ಏನು ಮಾಡೋದಕ್ಕೆ ಹೋಗಿರಲಿಲ್ಲ. ಸಂಡೇ ಆಗಿದ್ರಿಂದ ಮಕ್ಕಳು ಕೂಡ ಎದ್ದೊಳೋದೆಲ್ಲ ಲೇಟ್ ಅಲ್ವಾ, ಬಂದು ಏನಾದರೂ ಮಾಡ್ಕೊಳ್ಳೋಣ ಅಂತ ಹೋಗಿದ್ದೆ. ಬರೋ ಅಷ್ಟರಲ್ಲಿ ಮನೆಯವರು ಚಿಕನ್ ಎಲ್ಲ ತಂದು ಅವರೇ ಬಿರಿಯಾನಿ ಕೂಡ ಮಾಡಿದರು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ನನಗೇನೆ ಕೆಲವೊಂದು ಸಲ ರೈಸ್ ಎಲ್ಲ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾಯಿರುತ್ತೆ. ಅಂದರೆ ನೀರೆಲ್ಲ ಇಡೋ ಟೈಮಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರುತ್ತೆ. ಆದರೆ ನಮ್ಮ ಮನೆಯವ್ರ ಕೈಯಲ್ಲಿ ಮಾತ್ರ ರೈಸು ಕರೆಕ್ಟಾಗಿ ಹಾಕ್ತಾರೆ, ಅಳತೆ ಮಾಡಿ ನೀರು ಹಾಕ್ತಾರೆ ಅನಿಸುತ್ತೆ ಕರೆಕ್ಟಾಗಿ. ಒಂದಿನವೂ ಅದು ಸ್ವಲ್ಪನೂ ಹೆಚ್ಚು ಕಡಿಮೆ ಆಗಿಲ್ಲ, ಅಷ್ಟು ಚೆನ್ನಾಗಿ ರೈಸ್ ಆಗುತ್ತೆ. ಹಾಗೆ ಅದ್ರ ಜೊತೆಗೆ ಮೊಸರು ಬಜ್ಜಿ ಕೂಡ ಮಾಡ್ತಾಯಿದ್ದಾರೆ. ಆ ಸೌತೆಕಾಯಿ ಸಿಪ್ಪೆ ಒಂದು ತೆಗ್ದಾಕ್ಬೇಕಿತ್ತು, ಹಾಗೆ ಹಾಕ್ಬಿಟ್ಟಿದ್ರು. ಪರವಾಗಿಲ್ಲ, ಆದ್ರೂ ನಾವು ಹೊಟ್ಟೆ ಹಸ್ಕೊಂಡು ಬಂದಾಗ ಯಾರೋ ಒಬ್ಬರು ಏನಾದರೂ ಒಂದು ಮಾಡಿಕೊಟ್ರೆ ಸಾಕಪ್ಪ ಅಂತ ಅನ್ನಿಸ್ತಿರುತ್ತೆ. ಸುಮ್ಮನೆ ಹೊರಗಡೆ ಎಲ್ಲ ತಿಂತೀವಿ ಅಂದರೆ ಎಲ್ಲರೂ ಹೋಗ್ತಿರು ಒಂದು ಒಂದು two hundred three hundred rupees ಆಗುತ್ತೆ. ಅದೇ ದುಡ್ಡಿಗೆ ಮನೇಲಿ ತಂದು ಮಾಡಿದ್ರೆ ಎಲ್ಲರೂ ತಿನ್ಬೋದು, ಹಾಗೆ ಹೊಟ್ಟೆ ತುಂಬ ತಿನ್ಬೋದು ಅಂದ್ಬಿಟ್ಟು ಮನೆಯಲ್ಲೇ ತಂದು ಬಿರಿಯಾನಿ ಎಲ್ಲ ಮಾಡಿದರು. ಮಗಳು ಪೂಜೆನೂ ಕೂಡ ಎಲ್ಲ ಮಾಡ್ತಿದ್ದಾಳೆ, ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆನೂ ಕೂಡ ಆಯಿತು. ಈಗ ತಿಂಡಿ ಮಾಡ್ತಾಯಿದ್ದೀವಿ. ನಾನು ಒಂದು ನೈನ್ ನೈನ್ ತರ್ಟಿ ಅಷ್ಟರಲ್ಲೆಲ್ಲ ಬಂದುಬಿಟ್ಟೆ ಮನೆಗೆ. ಬಂದು ತಿಂಡಿ ಎಲ್ಲ ಮಾಡ್ಕೊಂಡ್ವಿ. ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿತ್ತು ಬಿರಿಯಾನಿ. ನಮಗೆ ಸಂಡೇ ಆಲ್ಮೋಸ್ಟು ನಾನ್ ವೆಜ್ಜೇ ಮಾಡೋದು, ಹಾಗಾಗಿ ಜಾಸ್ತಿನೂ ಏನು ಮಾಡೋದಕ್ಕೆ ಹೋಗಲ್ಲ. ನಾವು ಒನ್ ಟೈಮ್ ಮಾಡಿಕೊಂಡ್ರೆ ಅದೇ ಆಗೋಗುತ್ತೆ ಫುಲ್ ಡೇಗೆ. ಅಂದರೆ ಎರಡು ಟೈಮ್ ಅಷ್ಟೇ ತಿನ್ನೋದು, ಫುಲ್ಲು ಮೂರು ಟೈಮೂ ನಾನ್ ವೆಜ್ಜೆಲ್ಲ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಬೆಳಿಗ್ಗೆನೇ ಬಿರಿಯಾನಿ ಆಗೋಗಿತ್ತು.
ಈಗಷ್ಟೇ ತಿಂಡಿ ಮಾಡಿಕೊಂಡು ನಾನು ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕಿತ್ತು, ಹೋಮ್ ಟೂರ್ ವೀಡಿಯೋ, ಅದನ್ನು ಹಾಕೋಣ ಅಂದ್ಬಿಟ್ಟು ಮನೆಯವ್ರ ಆಫೀಸ್ ಹತ್ರ ಬಂದಿದ್ದೀನಿ ಇವಾಗ. ತೋರಿಸಿದ್ದೆ ಅನಿಸುತ್ತೆ ಇದನ್ನು ಕೂಡ ವೀಡಿಯೋದಲ್ಲಿ ಒಂದ್ಸಲ. ಇವಾಗಷ್ಟೇ ತಿಂಡಿ ಆಯಿತು, ತುಂಬ ಚೆನ್ನಾಗಾಗಿತ್ತು ಬಿರಿಯಾನಿ. ಯಾರೆಲ್ಲ ಈ ಥರ ಗಂಡನ ಕೈಲಿ ಅಡುಗೆ ಮಾಡಿಸ್ಕೊಂಡು ತಿನ್ನೋ ಅಂಥ ಅದೃಷ್ಟ ಮಾಡಿದ್ದೀರಾ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಸಖತ್ ಖುಷಿ ಆಗುತ್ತೆ ಅಲ್ವಾ, ಮನೆಗೆ ಬಂದಾಗ ನಾವೇ ಬಂದು ಮತ್ತೆ ಅಡುಗೆ ಮಾಡಬೇಕು ಅಂದರೆ ಸಖತ್ ಹಿಂಸೆ ಆಗುತ್ತೆ. ಯಾರಾದರೂ ಮಾಡಿಕೊಟ್ಟಿದ್ದನ್ನು ತಿನ್ನೋಕ್ಕೆ ಸಖತ್ ಖುಷಿ ಆಗುತ್ತೆ. ನಾನು ಅದನ್ನೆಲ್ಲ ಅವಾಗವಾಗ ಹೇಳ್ತಿದ್ದೆ ನಮ್ಮ ಮನೆಯವ್ರಿಗೆ. ಇವತ್ತು ನಾನು ಬರೋ ಅಷ್ಟರಲ್ಲಿ ಬಿರಿಯಾನಿ ಮಾಡಿದರು. ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿತ್ತು, ನನಗಿಂತ ಇನ್ನೂ ಚೆನ್ನಾಗೇ ಮಾಡಿದರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಇವಾಗ ಒಂದು ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀನಿ. ಆ ಮೊಬೈಲ್ ಡೇಟಾ ನನಗೆ ಸಾಕಾಗೋದಿಲ್ಲ ಅದು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಅಂದ್ಬಿಟ್ಟು ಇಲ್ಲಿ ವೈಫೈ ಇದೆ, ಮನೆಯವ್ರದ್ದು ಅವರು ವರ್ಕ್ ಮಾಡೋ ಜಾಗದಲ್ಲಿ ವೈಫೈ ಇದೆ. ಹಂಗಾಗಿ ನಾನು ಇಲ್ಲೇ ಬಂದು ವಿಡಿಯೋನ ಅಪ್ಲೋಡ್ ಮಾಡೋದು. ಒಂದು ಹಾಫ್ ಆನ್ ಅವರ್ ಆಗುತ್ತೆ ಒಂದು ವಿಡಿಯೋ, ಟ್ವೆಂಟಿ ಮಿನಿಟ್ಸ್ ಮೇಲೆ ಇದ್ದರೆ ವಿಡಿಯೋ ಅದು ಅಪ್ಲೋಡ್ ಆಗೋಕ್ಕೆ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಇವಾಗ ಅದನ್ನು ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಕಡೆ ವರ್ಕ್ ಇದೆ, ಹೋಗಬೇಕು. ಅದು ಆಫ್ಟರ್ನೂನ್ ಒಂದು ಟ್ವೆಲ್ ಮೇಲೆ ಹೋಗಬೇಕು. ತೋರಿಸ್ತೀನಿ ಅಲ್ಲಿ ಕೂಡ ಹೇಗಾಗುತ್ತೆ ಇವತ್ತು ಅಂದ್ಬಿಟ್ಟು ತೋರಿಸ್ತೀನಿ. ವಿಡಿಯೋ ನಮ್ಮದು ಹೋಮ್ ಟೂರ್ ವಿಡಿಯೋನ ಹಾಕಿದ್ದೀನಿ. ಲಾಸ್ಟ್ ವಿಡಿಯೋ ಅದು ಅಪ್ಲೋಡ್ ಆಗಿರುತ್ತೆ ಆಲ್ರೆಡಿ, ನೋಡಿ. ಅದನ್ನು ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ. ವಿಡಿಯೋ ಅಪ್ಲೋಡ್ ಇನ್ನೂ ಆಗ್ತಾಯಿತ್ತು, ನಾನು ಅಲ್ಲೇ ವೆಯ್ಟ್ ಮಾಡ್ತಿದ್ದೆ. ಅಷ್ಟರಲ್ಲಿ ಮಕ್ಕಳು ಐಸ್ ಕ್ರೀಮ್ ಬೇಕು ಅಂತ ಕೇಳಿದ್ರಂತೆ, ಹಂಗಾಗಿ ಮನೆಯವರು ಹೋಗಿ ಐಸ್ ಕ್ರೀಮ್ನು ಕೂಡ ಕೊಡಿಸ್ಕೊಂಬಂದಿದ್ರು. ಚೆನ್ನಾಗಿತ್ತು. ಅವತ್ತು ತಿನ್ ಲಾಸ್ಟ್ ವೀಕ್ ತಿಂದಿದ್ದಕ್ಕಿಂತ ಈ ಐಸ್ ಕ್ರೀಮ್ ತುಂಬಾ ಚೆನ್ನಾಗಿತ್ತು. ಅರುಣ್ ಅವ್ರದ್ದು ಬ್ರ್ಯಾಂಡ್ ಅಲ್ವಾ ಇದು. ಹೊಸ್ದಾಗಿ ಒಂದು ಶಾಪ್ ಆಗಿದೆಯಂತೆ ಇಲ್ಲೇ ನಮ್ಮ ಕುಣಿಗಲ್ ಮದ್ದೂರು ರೋಡಲ್ಲಿ. ಅಲ್ಲಿ ಚೆನ್ನಾಗಿರುತ್ತೆ, ಹೊಸ್ದು ಚೆನ್ನಾಗಿ ಮಾಡಿದ್ದಾರೆ, ನೋಡೋಣ ಚೆನ್ನಾಗಿರ್ಬೋದು ಅಂದ್ಬಿಟ್ಟು ಅಲ್ಲಿ ಹೋಗಿ ತೊಗೊಂಬಂದಿದ್ರು. ಚೆನ್ನಾಗಿತ್ತು ಐಸು, ಕ್ವಾಲಿಟಿ ಕ್ವಾಂಟಿಟಿ ಕೂಡ ಹಾಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ನಾನ್ ವೆಜ್ ತಿಂದಿದ್ವಲ್ಲ ಅಂದ್ಬಿಟ್ಟು ಇವತ್ತು ಐಸ್ನು ಕೂಡ ತಂದುಕೊಟ್ಟಿದ್ದಾರೆ. ಆಮೇಲೆ ಇನ್ಮೇಲೆ ಬಿಸಿಲು ಕಾಲ ಅಲ್ವಾ, ಹಂಗಾಗಿ ಏನಾದರೂ ಕೋಲ್ಡಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಇಲ್ಲ ಕೋಲ್ಡಾಗಿ ಏನಾದರೂ ಜ್ಯೂಸು ನೀರು ಆ ಥರ ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಈ ನಾನ್ ವೆಜ್ ತಿಂದಾಗ ಬಾಯಾರಿಕೆ ಆಗೋದು ಸ್ವಲ್ಪ ಜಾಸ್ತಿ, ಹಂಗಾಗಿ ಐಸ್ ಕ್ರೀಮ್ನ ತೊಗೊಂಬಂದಿದ್ರು. ಚೆನ್ನಾಗಿತ್ತು ಎಲ್ಲದು ಕೂಡ.
ಅದನ್ನು ವಿಡಿಯೋ ಮಾಡೋಣ, ಚೂರು ಕೇಳ್ಬೇಕಾಯ್ತು ನಾವು.
ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಮಕ್ಕಳು ಕೂಡ ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಜೊತೆಯಲ್ಲೇ ಇರ್ತಾರೆ.
ಹಾಂ.
ನಾವು ಮನೇಲಿದ್ದರೆ ಮನೇಲಿರ್ತಾರೆ, ಇಲ್ಲ ನಾವೇನಾದರೂ ಇಲ್ಲಿ ಶಾಪ್ ಹತ್ರ ಬಂದ್ವಿ ಅಂದರೆ ಅವ್ರನ್ನೂ ಕೂಡ ಅಲ್ಲೇ ಕರ್ಕೊಂಬರ್ತೀವಿ.
ನಿನ್ನೆ ಇಲ್ಲ.
ಐಸ್ ಕ್ರೀಮೆಲ್ಲ ತಿಂದ್ಕೊಂಡು ನಾನೀಗ ವೀಡಿಯೋ ಅಪ್ಲೋಡ್ ಮಾಡಿ ಮನೆಗೆ ಬಂದೆ. ಬೆಳಗ್ಗೆ ತಿಂಡಿ ಮಾಡಿದ್ದು ಎಲ್ಲ ಇತ್ತು. ಹಾಗೆ ಹಿಂದಿನ ದಿನವೂ ಕೆಲವೊಂದಷ್ಟು ಲಂಚ್ ಬಾಕ್ಸ್ ಎಲ್ಲ ಮಕ್ಕಳು ತೊಳೆಯೋದಕ್ಕೆ ಹಾಕಿದ್ರು, ಅದೆಲ್ಲ ಇನ್ನೂ ತೊಳೆದೇ ಇರಲಿಲ್ಲ. ನೈಟ್ ಕೂಡ ಲೇಟಾಗಿ ಹೋಗಿತ್ತು, ಹಾಗಾಗಿ ಎಲ್ಲ ಪಾತ್ರೆಗಳೆಲ್ಲ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಎಲ್ಲದನ್ನು ನಾನು ವಾಶ್ ಮಾಡಿ ಇಟ್ಬಿಟ್ಟು ಟ್ವೆಲ್ ಟ್ವೆಲ್ ತರ್ಟಿ ಅಷ್ಟರಲ್ಲಿ ಫೋನ್ ಬಂತು. ಒಂದು ಹಾಫ್ ಸ್ಯಾರಿ makeup ಇತ್ತು, ಸಿಂಪಲ್ makeup, ಮನೆಯಲ್ಲೇ ಫಂಕ್ಷನ್ ಅಂದ್ಬಿಟ್ಟು ಹೇಳಿದರು. ಈಗ ಅಲ್ಲಿಗೆ ಹೋಗ್ತಾಯಿದ್ದೀನಿ, ಅಗ್ರಹಾರದಲ್ಲಿ ಇದ್ದಿದ್ದು.
ಅಲ್ಲಿಗೆ ಹೋಗ್ತಾಯಿದ್ದೀನಿ. ಅವರು ಈ ಥರ hairstyle ಮತ್ತು ಸಿಂಪಲ್ makeup ನ ಕೇಳಿದರು. ಅವ್ರಿಗೆ ಅದನ್ನು ಮಾಡಿಕೊಟ್ಟು ಒನ್ ಅವರ್ ಒಳಗಡೆ ಕಂಪ್ಲೀಟ್ ಆಯಿತು. ಸ್ಯಾರಿ ಏನು ಉಡ್ಸೋ ಆಗಿರಲಿಲ್ಲ, ಜಸ್ಟ್ ಲೆಹೆಂಗನ ಹಾಕ್ಕೊಂಡಿದ್ರು. ಅದು ತುಂಬ ಚೆನ್ನಾಗಿ ಕಾಂಬಿನೇಷನ್ನ ಸೆಲೆಕ್ಟ್ ಮಾಡಿದರು. ಅವ್ರಿಗೆ ಮಾಡಿಕೊಟ್ಟು ನಾನು ಮನೆಗೆ ಬಂದೆ. ಊಟ ಮಾಡ್ಕೊಂಡೋಗಿ ಅಂತ ತುಂಬ ಬಲವಂತ ಮಾಡಿದ್ರು. ಊಟ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಕುಂಕುಮ ಕೊಟ್ಟು ಕಳಿಸಿದ್ರು, ತಾಂಬೂಲ ಕೊಟ್ಟು. ಅವರು ನೋಡಿ ಈ ಥರ ಡಿಫ್ರೆಂಟಾಗಿ ಒಂದು ಬಾಕ್ಸು, ಪ್ಲಾಸ್ಟಿಕ್ ಬಾಕ್ಸ್ ಒಳಗಡೆ ಅದು ಪುರಿ ಉಂಡೆ ಮತ್ತು ಎಳ್ಳುಂಡೆನ ಹಾಕಿ ಕೊಟ್ಟಿದ್ದರು. ನಾನು ಈ ಥರ ಫಸ್ಟ್ ಟೈಮು ಕುಂಕುಮಕ್ಕೆ ಕೊಟ್ಟಿದ್ದನ್ನು ನೋಡಿದ್ದು, ಡಿಫ್ರೆಂಟಾಗಿತ್ತಲ್ಲ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ. ಹಾಗೆ ಬರೋ ಅಷ್ಟರಲ್ಲಿ ಮನೆಯವ್ರು ಸ್ವಲ್ಪ ಚಿಕನ್ನ ಎತ್ತಿಟ್ಟಿದ್ರು. ಬರೋ ಅಷ್ಟರಲ್ಲಿ ಏನೋ ಹೊಸ್ದಾಗಿ ಡಿಫ್ರೆಂಟಾಗಿ ಗ್ರೇವಿನ ಮಾಡಿದರು. ಸ್ವಲ್ಪ ಚಿಕನ್ ಬೆಂದ್ಕೊಂಡಿತ್ತು, ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಹಾಗೆ ಅದಕ್ಕೆ ಎಗ್ಗು ಕೂಡ ಹಾಕಿದರು. ಬಿರಿಯಾನಿ ಜೊತೆಗೆ ಏನೋ ಒಂದು ಹೊಸ ಥರ ಟೇಸ್ಟು ಚೆನ್ನಾಗಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಇವತ್ತು ನಮ್ಮ ಭಾವನ ಮಗನ ಬರ್ಡೇ ಕೂಡ ಇತ್ತು. ಭುವನ್ ಅಂದ್ಬಿಟ್ಟು ಅವ್ನು ನೋಡಿರ್ತೀರ, ಇವರು ನನ್ನ ಓರ್ಗಿತ್ತಿ. ಹಾಗೆ ಇವರು ನಮ್ಮ ಭಾವ. ಇವರು ಕೆಳಗಡೆ ಮನೆಯಲ್ಲಿದ್ದಾರೆ, ಮೇಲ್ಗಡೆ ನಾವಿದ್ದೀವಿ. ಎಲ್ಲ ಒಂದೇ ಬಿಲ್ಡಿಂಗಲ್ಲೇ ಇರೋವಂಥದ್ದು. ಬರ್ಡೇನ ಫ್ರೆಂಡ್ಸು ಕೇಕೆಲ್ಲ ತೊಗೊಂಬಂದು ಮಾಡಿಸ್ತಿದ್ರು. ಹಂಗಾಗಿ ಬನ್ನಿ ಚಿಕ್ಕಮ್ಮ ಅಂತ ಬಂದು ಕರೆದು ಹೋದ. ಹಂಗಾಗಿ ನಾನು ಕೂಡ ಬರ್ತಡೇಗೆ ಹೋಗಿದ್ದೆ. ಸುಮ್ಮನೆ ಜಸ್ಟ್ ಕೇಕ್ ಕಟ್ಟಿಂಗ್ ಅಷ್ಟೇ, ಸಿಂಪಲ್ ಸೆಲೆಬ್ರೇಷನು. ಹೋಗಿ ಅಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಈ ಮಕ್ಕಳಿಗೆಲ್ಲ ಕೇಕ್ ಅಂದರೆ ಅದು ಏನು ಇಷ್ಟನೋ ಅದೇನು ಖುಷಿನೋ ನನಗಂತೂ ಗೊತ್ತಿಲ್ಲ. ನಾವಂತೂ ಜಾಸ್ತಿ ಆ ಬೇಕ್ರಿದೆಲ್ಲ ಅಷ್ಟೊಂದು ಪ್ರಿಫರ್ ಮಾಡಲ್ಲ. ಇವತ್ತು ಅಪರೂಪಕ್ಕೆ ಈ ಥರ ತಿನ್ನೋದಷ್ಟೇ. ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ನನಗೆ ಕಸ್ಟಮರ್ ಒಬ್ರದ್ದು ಫೋನ್ ಬಂತು, ನಾನು ಶಾಪಿಗೆ ಬಂದೆ. ಆ ಮಕ್ಕಳು ಮನೆಯವ್ರ ಜೊತೆ ಇದ್ದರು. ಈಗ ಒಂದಿಬ್ಬರು ಮಕ್ಕಳದು ಹೇರ್ ಕಟ್ಟು ಮತ್ತು ಒಬ್ಬರು ದೊಡ್ಡೋರ್ದು ಹೇರ್ ಕಟ್ಟು ಐಬ್ರೋ ಎಲ್ಲ ಇತ್ತು. ಹಂಗಾಗಿ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ಶಾಪ್ ಹತ್ರ ಬಂದೆ. ಇವರು ಫೋನ್ ಮಾಡೇ ಬರ್ತಾರೆ ಪ್ರತಿ ಸಲ ಬರಬೇಕಾದ್ರೆ. ಯಡಿಯೂರು ಅಲ್ಲಿಂದ ಬರೋದು. ನೀವು ಮಾಡಿದ್ರೇ ಸರಿ ಹೋಗೋದು, ಬೇರೆ ಕಡೆ ನಮ್ಗೆ ಇಷ್ಟನೇ ಆಗಲ್ಲ ಅಂತ ಹೇಳಿ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬಾ ಖುಷಿಯಾಗುತ್ತೆ ನನ್ನ ಕೆಲಸನ ಅವರು ಇಷ್ಟಪಟ್ಟು ಅಲ್ಲಿಂದ ಬರ್ತಾರಲ್ಲ ಅಂದ್ಬಿಟ್ಟು. ಹೇರ್ ಕಟ್ಟೆಲ್ಲ ಮಕ್ಳಿಗೆ ಮಾಡೋದು ಸ್ವಲ್ಪ ಕಷ್ಟ, ಸುಮ್ಮನೆ ಕುತ್ಕೊಂಡ್ರೆ ಮಾಡ್ಬೋದು, ಇಲ್ಲಾಂದರೆ ಫಿನಿಶಿಂಗ್ ಕೊಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಈ ಮಕ್ಕಳಂತೂ ಆರಾಮಾಗಿ ಕೂತ್ಕೊಂಡು ಹೇರ್ ಕಟ್ಟೆಲ್ಲ ಮಾಡಿಸ್ಕೊಂಡ್ರು. ಹಾಗೆ ಅವ್ರದ್ದು ಕೂಡ ಹೇರ್ ಕಟ್ಟೆಲ್ಲ ಆಯಿತು. ಈಗ ಥ್ರೆಡ್ಡಿಂಗ್ನ ಮಾಡ್ತಾಯಿದ್ದೀನಿ. ಇದೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಹೋಗೋ ಅಷ್ಟರಲ್ಲಿ ಏಯ್ಟ್ ಏಯ್ಟ್ ತರ್ಟಿ ಆಗೋಗಿತ್ತು. ಅಷ್ಟರಲ್ಲಿ ಮಗನಿಗೆ ನಾಳೆಯಿಂದ ಇಬ್ಬರು ಮಕ್ಳಿಗೂ ಎಫ್ ಎ ಫೋರ್ ಟೆಸ್ಟು ನಡೀತಾ ಇದೆ. ಹಾಗಾಗಿ ಸ್ವಲ್ಪ ಹಾಗೆ ಓದಿಸ್ಕೊಂಡು ಮಗಂಗೆ ಊಟ ಮಾಡಿಸ್ತಾಯಿದ್ದೀನಿ. ಮಧ್ಯಾಹ್ನ ನಾನ್ ವೆಜ್ ಎಲ್ಲ ತಿಂದಿದ್ರಿಂದ ಈಗ ಜಸ್ಟ್ ಮೊಸರನ್ನ ಕೊಡ್ತಾಯಿದ್ದೀನಿ ಅಷ್ಟೇ. ಲೈಟಾಗಿರಲಿ ಆದಷ್ಟು ಅಂದ್ಬಿಟ್ಟು ಮಕ್ಕಳಿಗೆಲ್ಲ ಮೊಸರನ್ನ ಕೊಟ್ಟು ನಾನು ಮತ್ತು ಮನೆಯವರು ಇವಾಗ ಅಗಸೆ ಬೀಜದ್ದು ಅಗಸೆ ಮಜ್ಜಿಗೆನ ಮಾಡ್ಕೊತಾ ಇದ್ದೀವಿ.
ತುಂಬಾ ಒಳ್ಳೆಯದಿದು ಆರೋಗ್ಯಕ್ಕೆ, ಮಿರಾಕಲ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಅದು ಪ್ರತಿದಿನ ತಗೊಂಡ್ರು ತುಂಬಾ ಒಳ್ಳೆಯದು. ಒಂದು ಸ್ಪೂನ್ ಅಗಸೆ ಬೀಜದಲ್ಲಿ ತುಂಬಾ ಪ್ರೋಟೀನು ಮತ್ತು ಕ್ಯಾಲ್ಶಿಯಮ್ ಎಲ್ಲ ಇರುತ್ತೆ ಅಂತ ಹೇಳ್ತಾರೆ. ಪ್ರತಿದಿನ ನಾವು ತಗೊಳ್ಳದೇ ಇದ್ದರೂ ವಾರಕ್ಕೊಂದು ಮೂರು ನಾಲ್ಕು ಸಲ ತೊಗೊಂಡ್ರು ತುಂಬಾ ಒಳ್ಳೆಯದು. ಅಗಸೆ ಬೀಜ ಒಂದು ಎರಡು ಸ್ಪೂನ್ ಹಾಕಿದ್ದೀನಿ. ಹಾಗೆ ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಮೆಂತ್ಯ. ಇದು ಇಷ್ಟೇ ಹಾಕಬೇಕು ಅಂತ ಏನೂ ರೂಲ್ಸ್ ಇಲ್ಲ, ನಮಗೆ ಟೇಸ್ಟು ಯಾವ ಥರ ಬೇಕೋ ಅದ್ರ ಮೇಲೆ ನಾವು ಹಾಕ್ಕೋಬೋದು. ಹಾಗೆ ಒಂದು ಅರ್ಧ ಪೀಸಷ್ಟು ಚಕ್ಕೆನ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಉಪ್ಪು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅದು ಹಾಗೆ ಕುಡಿದ್ರೆ ತುಂಬಾ ಒಳ್ಳೆಯದು. ಟೇಸ್ಟ್ಗೋಸ್ಕರ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಎಲ್ಲದನ್ನು ಡ್ರೈ ಆಗಿ ಫಸ್ಟು ಪೌಡರ್ ಮಾಡ್ಕೋಬೇಕು. ಚೆನ್ನಾಗಿ ನೈಸಾಗಿ ಪೌಡ್ರ್ ಆದರೆ ಒಳ್ಳೆಯದು. ಅಗಸೆ ಬೀಜ ಫುಲ್ಲು ನೈಸ್ ಆದರೆ ಅದರಲ್ಲಿರೋ ಅಂಥ ಎಲ್ಲ ಏನು ಅದರ ಪ್ರೋಟೀನ್ಸ್ ಎಲ್ಲ ಚೆನ್ನಾಗಿ ಆಚೆ ಬರುತ್ತೆ. ಫುಲ್ಲು ನೈಸಾಗಿ ಪೌಡ್ರು ಮಾಡಿಕೊಂಡು ಆಮೇಲೆ ಇದಕ್ಕೆ ಮೊಸರನ್ನ ಸೇರಿಸಿ ಮತ್ತೊಂದು ಸಲ ಮಿಕ್ಸಿ ಮಾಡ್ಕೋಬೇಕು. ಇದು ಇನ್ನು ಅವಾಗ ನಾವು ಯಾವಾಗ ಕುಡಿತೀವೋ ಆವಾಗಲೇ ಮಾಡ್ಕೊಂಡು ಫ್ರೆಶ್ಶಾಗಿ ಕುಡಿದ್ರೆ ತುಂಬ ಒಳ್ಳೆಯದು. ಮಾಡಿ ಫ್ರಿಡ್ಜಲ್ಲೆಲ್ಲ ಇಡೋದು ಇಲ್ಲ ಪೌಡರ್ನ ಮಾಡಿ ಇಟ್ಕೊಳ್ಳೋದು ಆ ಥರ ಎಲ್ಲ ಮಾಡಬಾರ್ದು. ನಾವು ಯಾವಾಗ ಯೂಸ್ ಮಾಡ್ತೀವೋ ಆವಾಗ ಫ್ರೆಶ್ಶಾಗಿ ಮಾಡ್ಕೋಬೇಕು. ನಾನಿವಾಗ ಅದಕ್ಕೆ ಒಂದು ಒಂದು ಐದಾರು ಸ್ಪೂನಷ್ಟು ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಆ ಮೊಸರನ್ನ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಎಲ್ಲ ಮಿಕ್ ಗ್ರೈಂಡ್ ಮಾಡಿಕೊಂಡು ಆಮೇಲೆ ನಮಗೆ ಯಾವ ಹದಕ್ಕೆ ಬೇಕು ಅಂದರೆ ಮಜ್ಜಿಗೆ ಟೈಪು ನೀರನ್ನು ಮಿಕ್ಸ್ ಮಾಡಿಕೊಂಡು ಕುಡಿಯೋದಷ್ಟೇ. ಹೆಲ್ತಿಗೆ ತುಂಬಾ ಒಳ್ಳೆಯದು ಇದು. ವೆಯ್ಟ್ ಲಾಸ್ ಎಲ್ಲ ಮಾಡ್ತೀವಿ ಅನ್ನೋರು ಒಂದು ಟೈಮು ಬ್ರೇಕ್ಫಾಸ್ಟು ಇಲ್ಲ ಡಿನ್ನರ್ ಅಂತ ಇದನ್ನೇ ತಗೋಬೋದು. ನಾವು ನೈಟಿಗೆ ಇವತ್ತು ಇಶ್ ಇಬ್ಬರಿಗೂ ಒಂದೊಂದು ಲೋಟ ಅಗಸೆ ಮಜ್ಜಿಗೆನ ತೊಗೊತಾ ಇದ್ದೀವಿ ಅಷ್ಟೇ. ಇನ್ನೂ ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಬೇಕಂದರೆ ನೀವು ಗೂಗಲಲ್ಲೋ ಇಲ್ಲ ಯೂಟ್ಯೂಬಲ್ಲೋ ಸರ್ಚ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಇದು. ನಾವು ಸುಮಾರು ಎರಡು ಮೂರು ವರ್ಷದಿಂದ ತಗೊತಿದ್ದೀವಿ, ಆದರೆ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇರೋದು ಇದೇ ಫಸ್ಟ್ ಟೈಮು. ರೆಗ್ಯುಲರ್ ಆಗಲ್ಲ, ವಾರಕ್ಕೊಂದು ಎರಡು ಮೂರು ಸಲ ಅಂತೂ ಕುಡ್ದಿರ್ತೀವಿ. ಬೆಳಿಗ್ಗೆ ಹೊತ್ತು ತಗೊತೀವಿ, ಇಲ್ಲ ನೈಟ್ ಟೈಮಲ್ಲಿ ಈ ಥರ ಮಾಡ್ಕೊತೀವಿ. ತುಂಬಾ ಒಳ್ಳೆಯದು, ಟೇಸ್ಟು ಕೂಡ ಚೆನ್ನಾಗೇ ಇರುತ್ತೆ, ಆರಾಮಾಗಿ ಕುಡಿಬೋದು. ಕಹಿ ಆ ಥರ ಎಲ್ಲ ಏನೂ ಇರಲ್ಲ, ಆರಾಮಾಗಿ ಕುಡಿಬೋದು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ನನ್ನ ಇವತ್ತಿನ ದಿನ ಹೇಗೋಯ್ತು ಅಂತ ನೋಡಿದ್ರಲ್ವ. ಈಗ ಊಟ ಕೂಡ ಎಲ್ಲರದು ಆಯಿತು. ನಾನೀಗ ಲಾಸ್ಟಲ್ಲಿ ಕಿಚನ್ನೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಪಾತ್ರೆ ಎಲ್ಲ ತೊಳೆದು ಸ್ಟವ್ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊತೀನಿ. ನೆಕ್ಸ್ಟು ಮಂಡೇ ಆಗಿರೋದ್ರಿಂದ ಫುಲ್ಲು ಫ್ರೆಶ್ ಆಗಿ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಈ ವಿಡಿಯೋ ಇಷ್ಟೇ. ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.